ಮಗನಿಗೆ ಬಾಯಿ ಕಹಿ ಇದೆ, ಅದಕ್ಕೆ ಏನ್ ಮಾಡ್ಬೇಕು? ಜ್ವರ ಇದೆ ಅಂತ. ಬಾಯಿ ಕಹಿ ಇದೆ ಅಂದ್ರೆ ಜ್ವರ ಇದೆ ಅಂತೇನಿಲ್ಲ. ಬಾಯಿ ಕಹಿ ಇದೆ ಅಂತಂದ್ರೆ ನಿಮ್ಮ ಲಿವರ್ ಮೆರಿಡಿಯನ್ ಅಲ್ಲಿ ಡ್ಯಾಂಪ್ ಹೀಟ್ ಇದೆ ಅಂತ. ಏನಂತ? ಡ್ಯಾಂಪ್ ಹೀಟ್ ಇದೆ ಅಂತ. ನಿಮ್ಗೆ ಬಾಯಿ ಕಹಿ ಕಡಿಮೆ ಆಗ್ಬೇಕು ಅಂತಂದ್ರೆ ಏನಾಗಿ ವೆರಿ ಸಿಂಪಲ್. ನೋಡಿ ಇಲ್ಲಿ ಎಡಗೈ ಮಧ್ಯದ ಬೆರಳು ಮಧ್ಯದ ಜಾಯಿಂಟ್ಗೆ ಇಲ್ಲಿ ಜಸ್ಟ್ ನಂಬರ್ 4 ಗ್ರೀನ್ ಅಂತ ಬರೀರಿ. ನಂಬರ್ 4 ಗ್ರೀನ್ ಒಂದ್ 2-3 ಗಂಟೆ ಅಷ್ಟೇ ಬಾಯಿ ಕಹಿ ಕಮ್ಮಿ ಆಗುತ್ತೆ. ನಾಳೆಗೆ ಇನ್ನೊಂದ್ ಸ್ವಲ್ಪ ಇದ್ರೆ ಇನ್ನೊಂದ್ ಸತಿ ಬರೀರಿ. ಕಹಿ ಇಲ್ಲ ಸರ್ ಉಪ್ಪು ಉಪ್ಪು ಐತೆ ಅಂತೀರಾ, ಅದಕ್ಕೂ ವರ್ಕ್ ಆಗುತ್ತೆ. ಸೇಮ್ ಜಾಯಿಂಟ್ಗೆ ನಂಬರ್ 5 ಎಲ್ಲೋ ಬರೀರಿ. ನಂಬರ್ 5 ಎಲ್ಲೋ. ನಿಮ್ಗೆ ಇದನ್ನ ಬರೆದ್ರೆ ನಿಮ್ಮ ಬಾಯಲ್ಲಿ ಉಪ್ಪುಪ್ಪಿನ ಫೀಲಿಂಗ್ ಕಮ್ಮಿ ಆಗುತ್ತೆ. ಸಿಂಪಲ್ ಆಗಿ. ಅಲ್ಲ ಸರ್ ಕಹಿ ಉಪ್ಪು ಸಿಹಿ ಗೊತ್ತಾದ್ರೆ ಅಲ್ಲಿ ಹೇಳಕ್ಕೆ ಸರ್ ಕರೋನಾ ಬಂದಾಗ್ಲಿಂದ ಏನೂ ಗೊತ್ತಾಗ್ತಿಲ್ಲ, ಕಸ ತಿಂದಂಗೆಲ್ಲ ತಿಂತಾ ಇದ್ದೀವಿ ಅಂತ ಕೆಲವ್ರು ಹೇಳ್ತಿದ್ದಾರೆ. ಸೊ ಅವ್ರಿಗೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಸೇಮ್ ಎಡಗೈ ಮಧ್ಯದ ಬೆರಳು ಮಧ್ಯದ ಜಾಯಿಂಟಿಗೆ ನೀವು ನಂಬರ್ 6 ಆರೆಂಜ್ ಕಲರ್ ಹಾಕಿ, ನಿಮಗೆ ಟೇಸ್ಟ್ ಬಡ್ಸ್ ಆಕ್ಟಿವೇಟ್ ಆಗ್ತವೆ. ಕೆಲವೇ ದಿನಗಳಲ್ಲಿ ನಿಮಗೆ ಹೋಗಿರೋ ರುಚಿ ಮತ್ತೆ ಬರುತ್ತೆ.